ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಪ್ರತಿಯೊಬ್ಬ ರೈತರಿಗೂ ಕೂಡ ಇಲ್ಲಿ ಗುಡ್ ನ್ಯೂಸ್. ಇದು ತುಂಬಾ ಮುಖ್ಯವಾದ ವಿಚಾರ ಅಂತಲೇ ಹೇಳ್ಬೋದು. ಏಕೆಂದ್ರೆ ಇಲ್ಲಿ ಪಿಎಂ ಕಿಸಾನ್ ಯೋಜನೆಯ ಇನ್ ಮುಂದೆ ಹಣ ಮೂರು ಸಾವಿರ ಸಿಗ್ತಾ ಇದೆ. ಈ ಒಂದು ಮೂರು ಸಾವಿರ ಯಾವ ರೀತಿ ಹೆಚ್ಚಳವಾಗ್ತಾ ಇದೆ, ಯಾಕೆ ಈ ಒಂದು ಮೂರು ಸಾವಿರ ಸಿಗ್ತಾ ಇದೆ ಅಂತ ಕೂಡ ನೋಡೋದಾದ್ರೆ ಸ್ನೇಹಿತರೆ, ಇಲ್ಲಿ ಈ ಒಂದು ಮಾಹಿತಿ ತುಂಬಾ ಮುಖ್ಯವಾಗಿರುವ ಕಾರಣದಿಂದ ನಾನು ಕೂಡ ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೇನೆ. ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಪ್ರತಿಯೊಬ್ರು ಕೂಡ ಕೊನೆಯವರೆಗೂ ನೋಡಿ ಯಾರಿಗೆ ಈ ಒಂದು ಮೂರು ಸಾವಿರ ಸಿಗ್ತಾ ಇದೆ ಅಂತ. ಸ್ನೇಹಿತರೆ, ಈಗ ಪ್ರತಿಯೊಬ್ಬರು ಕೂಡ ಈ ಒಂದು ಮೂರು ಸಾವಿರ ಯಾವ ರೀತಿ ಅಂತ ನೋಡೋದಾದ್ರೆ ಪಿಎಂ ಕಿಸಾನ್ ಯೋಜನೆ ಇನ್ ಮುಂದೆ ಮೂರು ಸಾವಿರ ಅಂತ ಹೇಳ್ತಾ ಇದೆ ಸರ್ಕಾರ. ಪಿಎಂ ಕಿಸಾನ್ ಯೋಜನೆಯ ಭಾರತದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆರಂಭಗೊಂಡಿದೆ. ಕೇಂದ್ರ ಸರ್ಕಾರದ ಮಹತ್ವದ ಯೋಜನೆ ಇದಾಗಿದೆ. ಇದರಲ್ಲಿ ರೈತರಿಗೆ ಪ್ರತಿ ವರ್ಷ ಆರು ಸಾವಿರ ಸಿಗ್ತಾ ಇತ್ತು. ಮತ್ತು ಈ ಒಂದು ಸಾವಿರ ಆರು ಸಾವಿರ ಯಾವ ರೀತಿ ಸಿಗ್ತಾ ಇತ್ತು ಅಂದ್ರೆ ಮೂರು ತಿಂಗಳಿಗೊಮ್ಮೆ ಎರಡು ಸಾವಿರ ರೂಪಾಯಿ ಅಂತೆ ಸಿಗ್ತಾ ಇತ್ತು. ವರ್ಷಕ್ಕೆ ಆರು ಸಾವಿರ ಸಿಗ್ತಾ ಇತ್ತು. ಡಿಬಿಟಿ ಮೂಲಕ ನೇರವಾಗಿ ರೈತರ ಖಾತೆಗೆ ಬರ್ತಾ ಇತ್ತು. ಆದ್ರೆ ಇಲ್ಲಿ ಮೂರು ಸಾವಿರ ಇನ್ ಮುಂದೆ ಸಿಗ್ತಾ ಇದೆ. ಒಟ್ಟಿಗೆ ಇಲ್ಲಿ ಒಂದು ವರ್ಷಕ್ಕೆ ಒಂಬತ್ತು ಸಾವಿರ ಸಿಗ್ತಾ ಇದೆ. ಹೌದು ಸ್ನೇಹಿತರೆ, ಇಲ್ಲಿ ಭಾರತ ದೇಶಾದ್ಯಂತ ಹಲವು ರಾಜ್ಯದಲ್ಲಿ ಒಂಬತ್ತು ಸಾವಿರ ಸಿಗ್ತಾ ಇದೆ ಪಿಎಂ ಕಿಸಾನ್ ಯೋಜನೆಯ ಹಣ. ಅದೇ ರೀತಿ ನಮ್ಮ ರಾಜ್ಯಕ್ಕೂ ಬರ್ತಾ ಇದೆಯಾ ಅಂತ ನೋಡೋಕ್ಕಿಂತ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನೆಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರೋ ಒಂದೇ ಒಂದು ತಪ್ಪದ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಸರ್ಕಾರದಿಂದ ಯಾವುದೇ ಒಂದು ಹೊಸ ಯೋಜನೆ ಬಿಟ್ಟರು ಕೂಡ ಆದಷ್ಟು ಬೇಗ ನಿಮಗೆ ಬಂದು ತಲುಪುತ್ತದೆ ನೋಟಿಫಿಕೇಶನ್ ಮೂಲಕ. ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ಇಲ್ಲಿ ಇಪ್ಪತ್ತೊಂದನೇ ಕಂತಿನ ಮಾಹಿತಿ ನೋಡೋದಾದ್ರೆ ನವೆಂಬರ್ ಈ ಒಂದು ತಿಂಗಳಲ್ಲೇ ಬರಬೇಕಾಗಿರುವ ಹಣ ಇದಾಗಿದೆ. ಎರಡು ಸಾವಿರದ ಇಪ್ಪತ್ತೈದರ ಕೊನೆಯ ಕಂತಿನ ಹಣ ಇದಾಗಿದೆ. ಅಂದ್ರೆ ಇಲ್ಲಿ ಮೂರು ತಿಂಗಳಿಗೆ ಒಮ್ಮೆ ಬರ್ತಾ ಇರುವ ಈ ಒಂದು ಎರಡು ಸಾವಿರ ಹಾಕಿದ್ರೆ ಒಟ್ಟಿಗೆ ಒಂದು ವರ್ಷಕ್ಕೆ ಆರು ಸಾವಿರ ಸಿಕ್ಕಂತಾಗುತ್ತದೆ. ಈಗ ರೈತರಿಗೆ ನಾಲ್ಕು ಸಾವಿರ ಬಂದು ತಲುಪಿದೆ. ಇವಾಗ ಆರು ಸಾವಿರ ಅಂತ ಬರ್ಬೇಕಂದ್ರೆ ಈ ಒಂದು ಎರಡು ಸಾವಿರ ಅವರ ಖಾತೆಗೆ ತಲುಪಿದ್ರೆ ವರ್ಷಕ್ಕೆ ಆರು ಸಾವಿರ ರೂಪಾಯಿ ಆಗುತ್ತದೆ. ಅದೇ ರೀತಿಯಲ್ಲಿ ವರ್ಷಕ್ಕೆ ಒಂಬತ್ತು ಸಾವಿರ ಇನ್ ಮುಂದೆ ಸಿಗುತ್ತದೆಯಾ ಅಂತ ನೋಡೋದಾದ್ರೆ ಮೂರು ಸಾವಿರ ಭಾರತ ದೇಶಾದ್ಯಂತ ಹಲವು ರಾಜ್ಯದಲ್ಲಿ ಸಿಗ್ತಾ ಇದೆ. ಗುಜರಾತ್, ರಾಜಸ್ಥಾನ್, ಮಧ್ಯಪ್ರದೇಶ್, ಮಹಾರಾಷ್ಟ್ರ ಮತ್ತು ಉತ್ತರ ಪ್ರದೇಶ್ ಹಾಗೆ ಬಿಹಾರ್ನಲ್ಲೂ ಕೂಡ ಈ ಒಂದು ಯೋಜನೆ ಮೊನ್ನೆ ತಾನೇ ಆರಂಭಿತು. ಇಲ್ಲಿ ಬಿಹಾರ್ನಲ್ಲೂ ಕೂಡ ಮೊದಲಿಗೆ ಆರು ಸಾವಿರ ಮಾತ್ರ ಸಿಗ್ತಾ ಇತ್ತು. ಇಲ್ಲಿ ಗೃಹ ಸಚಿವರಾದ ಅಮಿತ್ ಶಾ ಅವರು ಕೂಡ ಈಗ ಈ ಒಂದು ಬಿಹಾರ್ನಲ್ಲಿ ಚುನಾವಣೆ ನಡೀತಾ ಇದೆ. ಈ ಒಂದು ಚುನಾವಣೆ ನಡೀತಾ ಇರುವ ಸನ್ನಿವೇಶದಲ್ಲಿ ಕೂಡ ಮೂರು ಸಾವಿರ ಕೊಡ್ತೇವೆ, ವರ್ಷಕ್ಕೆ ಒಟ್ಟು ಒಂಬತ್ತು ಸಾವಿರ ರೈತರ ಖಾತೆಗೆ ತಲುಪುತ್ತದೆ ಅಂತ ಕೂಡ ಇಲ್ಲಿ ಅಮಿತ್ ಶಾ ಅವರು ಕೂಡ ತಿಳಿಸಿದ್ದಾರೆ. ಹಾಗೆ ನಮ್ಮ ಕರ್ನಾಟಕಕ್ಕೂ ಆದಷ್ಟು ಬೇಗ ಬರಲಿ ಅಂತ ಕೂಡ ನಾವು ತಿಳಿಸ್ತಾ ಇದ್ದೇವೆ. ಹಾಗೆ ಹಲವು ಸಚಿವರು ಕೂಡ ಇದಕ್ಕೆ ಒಂದು ಮಾತನಾಡುವ ಒಂದು ಸನ್ನಿವೇಶ ತಿಳಿದು ಬಂದಿದೆ. ಈ ಒಂದು ಯೋಜನೆಯನ್ನು ಕೂಡ ರಾಜ್ಯಕ್ಕೂ ಕೂಡ ಈ ಒಂದು ಯೋಜನೆ ಹೆಚ್ಚಳ ಮಾಡಬೇಕು. ಪಿಎಂ ಕಿಸಾನ್ ಯೋಜನೆ ಹಣವು ಕೂಡ ಆದಷ್ಟು ಬೇಗ ರೈತರಿಗೆ ಮೂರು ಸಾವಿರ ಬರೋದ್ರಿಂದ ಎಷ್ಟು ರೈತರಿಗೆ ಅನುಕೂಲವಾಗುತ್ತದೆ, ಅವರಿಗೆ ಒಂದು ಆರ್ಥಿಕ ನೆರವನ್ನು ಒದಗಿಸದಂತೆ ಆಗುತ್ತದೆ. ಈ ಒಂದು ಎರಡು ಸಾವಿರ ರೂಪಾಯಿ ಎದಕ್ಕೂ ಸಾಲೋದಿಲ್ಲ, ಅವರಿಗೆ ಮೂರು ಸಾವಿರ ರೂಪಾಯಿ ಕೊಡೋದ್ರಿಂದ ಅವರ ಒಂದು ಆರ್ಥಿಕ ನೆರವು ಸಿಗುತ್ತದೆ ಅಂತ ಕೂಡ ಇಲ್ಲಿ ಹಲವು ಸಚಿವರು ಕೂಡ ಮಾತನಾಡ್ತಾ ಇದ್ದಾರೆ. ಹಾಗೆ ಸಭೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಈ ಒಂದು ಹಣವನ್ನು ಆದಷ್ಟು ಬೇಗ ಮೂರು ಸಾವಿರ ರೈತರಿಗೆ ಸಿಗಲಿ, ಇದು ಅತ್ಯಂತ ವಿಚಾರವಾದ ಸುದ್ದಿ ಆಗಿದೆ ಮತ್ತು ಖುಷಿ ವಿಚಾರವಾಗಿದೆ. ರೈತರ ರೈತರ ಮುಖದಲ್ಲೂ ನಗು ಮೂಡುವ ಸನ್ನಿವೇಶ ಇದಾಗಿದೆ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಹಣವು ಅವಶ್ಯಕತೆ ಇರುವ ಕಾರಣಗಳಿಂದ ಮೂರು ಸಾವಿರ ರೂಪಾಯಿ ಆದಷ್ಟು ಬೇಗ ರೈತರಿಗೆ ಬಂದು ತಲುಪಲಿ ಅಂತ ಕೂಡ ನಾವು ತಿಳಿಸ್ತಾ ಇದ್ದೇವೆ. ಹಾಗೆ ಇಲ್ಲಿ ಇಪ್ಪತ್ತೊಂದನೇ ಕಂತಿನ ಹಣವನ್ನು ನೋಡೋದಾದ್ರೆ ನವೆಂಬರ್ ತಿಂಗಳಲ್ಲಿ ಈ ಒಂದು ಇಪ್ಪತ್ತೊಂದನೇ ಕಂತಿನ ಹಣವು ಕೂಡ ಬರುತ್ತದೆ ಅಂತ ಕೂಡ ತಿಳಿಸಿದ್ರು. ಅದೇ ರೀತಿ ಈ ಒಂದು ತಿಂಗಳು ಅಂದ್ರೆ ಹದಿನೈದನೇ ತಾರೀಕಿನ ಒಳಗಡೆ ಪ್ರತಿ ರೈತರಿಗೂ ಈ ಒಂದು ಹಣ ತಲುಪುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಪ್ರತಿಯೊಬ್ಬರಿಗೂ ಕೂಡ ಆದಷ್ಟು ಬೇಗ ಬರಲಿ ಅಂತ ಕೂಡ ತಿಳಿಸ್ತೇನೆ. ಸ್ನೇಹಿತರೆ, ಇಲ್ಲಿ ಪಿಎಂ ಕಿಸಾನ್ ಯೋಜನೆಯ ಜಿಲ್ಲೆ ಲಿಸ್ಟ್ ಅನ್ನು ಯಾವಾಗ ಬಿಡ್ತಾರೋ ಅವಾಗಲೇ ನಾನು ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಇಪ್ಪತ್ತೊಂದನೇ ಕಂತಿನ ಹಣವನ್ನು ಜಿಲ್ಲೆಗೆ ಹಂತ ಹಂತವಾಗಿ ಹಾಕ್ತಾರಲ್ವಾ, ಆ ಒಂದು ಜಿಲ್ಲೆ ಲಿಸ್ಟ್ ಅನ್ನು ಬಿಟ್ಟ ನಂತರ ಕೂಡ ನಾನು ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೋಟಿಫಿಕೇಶನ್ ನಿಮಗೆ ಬಂದು ತಲುಪುತ್ತದೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ. ಸ್ನೇಹಿತರೆ, ಇಲ್ಲಿ ಇಪ್ಪತ್ತೊಂದನೇ ಕಂತಿನ ಹಣವು ಕೂಡ ಈ ತಿಂಗಳು ಬಂದ್ರೆ ಮತ್ತು ಎರಡು ಸಾವಿರದ ಇಪ್ಪತ್ತಾರರಲ್ಲಿ, ಹೌದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಇಪ್ಪತ್ತೆರಡನೇ ಕಂತಿನ ಹಣ ಬರುತ್ತದೆ. ಆ ಒಂದು ಇಪ್ಪತ್ತೆರಡನೇ ಕಂತಿನ ಹಣವು ಮೂರು ಸಾವಿರ ರೂಪಾಯಿ ಸಿಗಲಾಗುತ್ತದೆ ಅಂತ ಕೂಡ ಈ ಒಂದು ಭರ್ಜರಿ ಗುಡ್ ನ್ಯೂಸ್. ಸ್ನೇಹಿತರೆ, ಇಲ್ಲಿ ಎರಡು ಸಾವಿರದ ಇಪ್ಪತ್ತೈದರಂದು ಈ ಒಂದು ಇಪ್ಪತ್ತೊಂದನೇ ಕಂತಿನ ಹಣ ಮುಗಿದ ನಂತರ ಆರು ಸಾವಿರ ರೂಪಾಯಿ ಮುಗಿದಂತೆ ಆಗುತ್ತದೆ. ಮುಂದಿನ ವರ್ಷ ಅಂದ್ರೆ ಎರಡು ಸಾವಿರದ ಇಪ್ಪತ್ತಾರನಲ್ಲಿ ಇಪ್ಪತ್ತೆರಡನೇ ಕಂತಿನ ಹಣವು ಬರಬೇಕಾಗಿದೆ. ಇಪ್ಪತ್ತೆರಡನೇ ಕಂತಿನ ಹಣವು ಮೂರು ಸಾವಿರ ರೂಪಾಯಿ ಬರುತ್ತೆ. ನಮ್ಮ ಕರ್ನಾಟಕದಲ್ಲೂ ಕೂಡ ಆದಷ್ಟು ಬೇಗ ಈ ಒಂದು ಮೂರು ಸಾವಿರ ರೂಪಾಯಿ ಬರಲಿ ಅಂತ ಕೂಡ ಘೋಷಣೆ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಹಣವು ಆದಷ್ಟು ಬೇಗ ಹೆಚ್ಚಳವಾಗಿ ರೈತರ ಖಾತೆಗೆ ತಲುಪಲಿ ಅಂತ ಕೂಡ ನಾನು ತಿಳಿಸ್ತಾ ಇದ್ದೇನೆ. ಈ ಒಂದು ವಿಡಿಯೋನ ಯಾರೆಲ್ಲ ಕೊನೆಯವರೆಗೂ ನೋಡಿದಿರೋ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಹಾಗೆ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತ ಅನ್ಸಿದ್ರೆ ಒಂದೇ ಒಂದು ತಪ್ಪದೆ ಲೈಕ್ ಅನ್ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಮತ್ತು ಈ ಒಂದು ಮೂರು ಸಾವಿರ ನಿಮಗೆ ಹೆಚ್ಚಳವಾಗೋದ್ರಿಂದ ನಿಮಗೆ ಖುಷಿ ವಿಚಾರ ಇದಾಗಿದೆಯಾ ಅಂತ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನಿಮ್ಮ ಜಿಲ್ಲೆ ಯಾವುದು ಅಂತ ಕೂಡ ತಿಳಿಸಿ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ಒಂದು ಹಣವನ್ನು ನೀವು ಪಡೆದುಕೊಳ್ಳಿ ಅಂತ ಕೂಡ ತಿಳಿಸ್ತಾ ಇದ್ದೇನೆ.